ನಿಮ್ಮವ ಅವರುಗಳು ಏನು ವ್ಯಾಪಾರ ಹೇಳ್ತಿದ್ರ? 3,10,000ನಾ? ಅಲ್ಲೋ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲ ಆಯ್ತಾ? ಯಾವ ಊರಿಂದ ಬಂದಿದ್ದೀರಾ?
ತಾವರೆಕೆರೆ.
ತಾವರೆಕೆರೆ, ಬೆಂಗಳೂರು.
ಹಾಂ.
ಇವಕ್ಕೇನು ಹೇಳಿದ್ರಾ?
ಹಾಂ.
ಇವಕ್ಕೆ 1.65? ಅಲ್ಲಾಗಿಲ್ಲ ಇನ್ನ.
ಅಲ್ಲಾಗಿಲ್ಲ.
ಇದೇನು ಅದೊಂದು ಕಲರ್ ಇದೊಂದು ಕಲರ್ ಮಾಡಿದ್ರಲ್ಲ?
ಅವು ಒಂದು ಮನೆ ಕೊಟ್ಟಿದ್ದು, ಒಂದು ಸೊದ್ದಾಕಿದ್ದು.
ಹಾಂ ಹಾಂ. ಹಿಂದ್ಗಡೆ ಅವು ನಿಮ್ಮವ?
ಹಾಂ, ಇಲ್ಲವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವು 1.55 ಹೇಳ್ತಾರೆ.
1.55 ಹೇಳಿದ್ರಾ?
ಹಾಂ.
ಇವು ಅಲ್ಲಾಗಿಲ್ಲ ಇನ್ನ?
ಇನ್ನೂ ಅಲ್ಲಾಗಿಲ್ಲ, ಎರಡನ್ನೂ ಅಲ್ಲಾಗಿಲ್ಲ.
ಎಲ್ಲ ಅಲ್ಲಿ ಮಾಡಿಲ್ಲ. ಆರಂಭ ಮಾಡವ ಎಲ್ಲವು?
ಅವು ಮಾಡವೆ, ಇನ್ನು ಅವು ಮಾಡಿಲ್ಲ.
ಇವು ಕೆಲಸ ಮಾಡಿಲ್ಲ ಇನ್ನ?
ಇನ್ನು ಮಾಡಿಲ್ಲ.
ಇವು ಮಾಡವೆ?
ಹಾಂ, ಮಾಡವೆ.
ಹಾಂ ಹಾಂ. ತಾವರೆಕೆರೆಯಿಂದ ಬಂದಿದ್ರ?
ಹಾಂ, ತಾವರೆಕೆರೆ.
ನಿನ್ನೆ ಬಂದ್ರಾ?
ನಿನ್ನೆ ಸಾಯಂಕಾಲ ಬಂದು.
ನಿನ್ನೆ ಸಾಯಂಕಾಲ ಬಂದ್ರ. ಏನೇ ಕೈ ತಿಂಡಿ ಕೊಡ್ತೀರಾ?
ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಜೋಳ ನುಚ್ಚು, ಬೇಳೆನ ಕೊಡ್ತಾ ಇದ್ದೀವಿ.
ಹಾಂ. ಹಾಂ. ಹಾಂ ಹಾಂ.
ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಉಚ್ಚಯ್ಯ.
ಉಚ್ಚ ಅಂತ.
ಹಾಂ.
ತಾವರೆಕೆರೆನ, ತಾವರೆಕೆರೆ ಹತ್ರ ಯಾವ್ದನ ಹಳ್ಳಿನ?
ಇಲ್ಲ, ತಾವರೆಕೆರೆ ಸ್ಥಳ.
ಹಾಂ ಹಾಂ. ಫೋನ್ ನಂಬರ್ ಆಯ್ತಾ?
ಫೋನ್ ನಂಬರ್ ಅದೇ.
ಹಾಂ.
ಹೇಳ್ಬೇಕು.
ಸರಿ ಸರಿ.
ಹಾಂ.
ಇರಲಿ ಬಿಡಿ.
ಹಾಂ, ಸರಿ ಸರ್.
ಅಣ್ಣ, ನಿಮ್ಮವನಣ್ಣ ಏನು ವ್ಯಾಪಾರ ಹೇಳಿದ್ರ?
5.5 ಲಕ್ಷ ಹೇಳ್ತಾ ಇದ್ದೀವಿ.
5.5 ಲಕ್ಷನಾ? ಅಲ್ಲೋ?
ಅಲ್ಲ, ಆರಲ್ಲ.
ಆರಲ್ಲಿ ಬಿದ್ದೈತಾ? ಆರಂಭ ಮಾಡವೆ. ಯಾವ್ರಿಂದ ಬಂದಿದ್ರಾ?
ನಾವು ಜನಮೇಶ್ ಮಂಜನಹಳ್ಳಿ ಕೊಂದ್ರಟ್ಟಿ.
ಜಡೆ ಮಹೇಶನ್ರ.
ಹಾಂ.
ಹಾಂ ಹಾಂ. ನಿಮ್ಮ ಹೆಸರು?
ಹೆಸರು ಪರಮೇಶು.
ಪರಮೇಶ್ವರ್. ಮೊನ್ನೆ ಬಂದ್ರ, ನಿನ್ನೆ ಬಂದ್ರ?
ಇವತ್ತು ಬಂದು ಬೆಳಗ್ಗೆ.
ಬೆಳಗ್ಗೆ ಬಂದ್ರಿ. 5.5 ಲಕ್ಷನಾ?
ಹಾಂ, 5.5 ಲಕ್ಷ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ಗೆ ಏನೋ ಹೆಚ್ಚು ಕಮ್ಮಿ ಮಾಡ್ಬಿಡ್ತೀವಿ.
ಹಾಂ ಹಾಂ. ವ್ಯಾಪಾರ ಕೂತ್ಕೊಂಡಾಗ ಹೆಚ್ಚು ಕಮ್ಮಿ ಆದರೆ ಕೊಡ್ತೀರಾ? ಯಾವ್ಯಾವ ಜಾತ್ರೆ ಮಾಡಿದ್ದೀರಾ?
ನಾವು ಇದೇ ಪುರ.
ಹಾಂ.
ಇದು ಎರಡೆ.
ಎರಡೇ. ಪುರ ಆಗೋಯ್ತಾ?
ಆಗೋಯ್ತು.
ಹಾಂ ಹಾಂ.
20,000 ಕೊಡ್ತೀವಿ ಸಾಮಾನು ಕೊಡ್ತೀವಿ ಕೊಡ ದುಡ್ಡು ಹೇಳ್ಸಿ.
ಯಜಮಾನ ನಿಮ್ಮ ಅವರುಗಳು ಇದು ಒಂಟಿನ? ಇದು ಜೊತೆ ಅದು ಒಂಟಿನಾ? ಅದಕ್ಕೇನು ಹೇಳಿದ್ರೆ ಒಂಟಿಗೆ? 1.5. ಇವಕ್ಕೆ 2,20,000. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರಿಂದ ಬಂದಿದ್ದೀರಾ? ನೆಲಮಂಗ್ಲದಿಂದ ಬಂದಿದ್ದೀರಾ? ಹಾಂ ಹಾಂ.
ನೆಲಮಂಗಲ.
ಇವು ನಿಮ್ಮವ?
ಹಾಂ.
ನೀವು ಯಾವೂರಿಂದ ಬಂದಿದ್ದೀರಾ?
ಬೊಮ್ಮಲ್ದಾಪುರ.
ಹಾಂ, ಬೊಮ್ಮಲ್ದಾಪುರ ಯಾವ ತಾಲೂಕು?
ಬೊಮ್ಮಲ್ದಾಪುರ. ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕಾ? ಹಾಂ. ಇವಕ್ಕೆ ಏನು ಬೆಲೆ ಕಟ್ಟಿದ್ರಾ?
ಈಗ 2.20.
2,20,000ನಾ? ಅಲ್ಲೋ?
ಅಲ್ಲಿ ಎರಡಲ್ಲ.
ಎರಡಲ್ಲ ಐತೆ. ಆರಂಭ ಮಾಡವಾ?
ಹಾಂ.
ಹಾಂ ಹಾಂ. ಇವಕ್ಕೇನು ಹೇಳಿದ್ರಾ?
ಈಗ 2.40.
2,40,000.
ಹಾಂ.
ಲಾಸ್ಟ್ ಎಷ್ಟು ಬಿಡ್ತೀರಾ?
ಏನೋ ಎರಡು ಬಂದರೆ ಕೊಡ್ತೀವಿ.
ಎರಡು ಬಂದು ಬಿಡ್ತೀರಾ? ಅಲ್ಲೋ?
ಅಲ್ಲಿ ಎರಡಲ್ಲ.
ಎರಡಲ್ಲ ಐತೆ. ಕರುಗಳಿಗೇನು ಹೇಳಿದ್ರ?
ಅವು 1.10, ಇವು 2.40, ಅವು 2.20 ಹೇಳ್ದ, ಅವು 1.20, 1.10.
1.10, 2.40, 2.20, ಒಂದು. ಹಾಂ ಹಾಂ.
ಹೈ.
ಸಾ ಇಲ್ಲೇ ಜಾತ್ರೆ.
ಏಯ್
ಹ್ಞೂ ಹ್ಞೂ ಬಂದ ಬನ್ನಿ ಯಜಮಾನ.
ಹಲೋ
ನಿಮ್ಮವ ಇವಕ್ಕೇನು ಹೇಳಿದ್ರ?
ಬಿಡಬಾಲೆ.
ಸಾ ಬನ್ನಿ ಸಾ. ಹಾಂ ಹಾಂ. ಒಂದೂವರೆನಾ?
ಹಾಂ, ಒಂದೂವರೆ.
ಅಲ್ಲೋ
ಅಲ್ಲ, ಆಗಿಲ್ಲ.
ಒಂದಲ್ಲ ಐತೆ, ಒಂದಲ್ಲ ಆಗಿಲ್ಲ.
ಹೈ.
ಇವು ಯಾವರವು?
ಒಡನಹಳ್ಳಿ.
ಹೊಳವನಹಳ್ಳಿ, ಕೊರಟಗೆರೆ ತಾಲೂಕು ಹೊಳವನಹಳ್ಳಿನಾ?
ಹಾಂ ಹಾಂ.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ
ಹಾಗೆ ಇಲ್ಲ, 1.20.
ಅಣ್ಣ? ಇವಕ್ಕೇನು ಹೇಳಿದ್ರ?
ಯಾಕಣ?
ಇವು
ಹೇಳಣ್ಣ.
ಆಮೇಲೆ 1.10 ಹೇಳಿದೀವಿ.
1.10. ಇವು 1.20.
1.20.
ಹೊಳವನಹಳ್ಳಿನಾ?
ಹ್ಞೂ ಸ್ವಾಮಿ.
ನಿಮ್ಮ ಹೆಸರು?
ನಾಗರಾಜು.
ನಾಗರಾಜ್.
ನಾಗರಾಜು. ನೆನ್ನೆ ಬಂದ್ರಾ?
ಹ್ಞೂ ಸ್ವಾಮಿ, ನೆನ್ನೆ
ಹ್ಞೂ ಹ್ಞೂ.
ಹಾಂ ಹಾಂ.
ಬಂದಿದ್ದೀವಿ.
ಸರಿ.
ಇವು ನಿಮ್ಮವ?
ಹ್ಞೂ ಹ್ಞೂ, ನಮ್ಮ.
ಇವಕ್ಕೇನು ಹೇಳಿದ್ರ?
1 ಲಕ್ಷ.
1 ಲಕ್ಷ. ಈ ಕಡೆ
ವರ್ಷಗಳು.
ಹಸ್ಗಳ ಇವು ಕಟ್ಸು. ಇವಕ್ಕೆ 1.20.
1.20.
ಅಲ್ಲೂ ನಾಲ್ಕಲ್ಲ ಆಯ್ತು.
ಅಲ್ಲ, ನಾಲ್ಕಲ್ಲ.
ಎಷ್ಟನೇ ಸೋಲು?
ಇದೇ ಸೋಲೆ.
ಮೊದಲನೇದು ಪಡ್ಡನಾ?
ಹ್ಞೂ ಹ್ಞೂ.
ಹಾಂ ಹಾಂ. ಕೊರಟಗೆರೆ ತಾಲೂಕಾ? ನಿಮ್ಮ ಹೆಸರು?
ಹಾಂ ಹಾಂ. ವೆಂಕಟೇಶ್.
ವೆಂಕಟೇಶ್ ಅಂತ. ಫೋನ್ ನಂಬರ್ ಐತಾ?
ಹಾಂ.
ಹೇಳಿ.
95 91 10 83 58.
ಹಾಂ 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 ಹಾಂ.
ನಿಮ್ಮವ್ವ ಯಜಮಾನ್ರ ಏನು ಹೇಳಿದ್ರ?
ಹಾಂ, ಅವು 1.20.
1,20,000ನಾ?
ಹಾಂ
ಇದೇ ಅಲ್ಲ, ಇಷ್ಟೊಂದು ದುಬಾರಿ ಹೇಳ್ತಿರಲ್ಲ, ನಾವು ರೈತರುಗಳು ಹೆಂಗೆ ತಗೊಳೋದು?
ಹ್ಞೂ ಸ್ವಾಮಿ, ನಾವು ತಗೊಳ್ಳೋ ದನ ಅಂತಾನದು.
ನಾವು ನಮ್ಗೆ ಹಂಗೆ ಕೊಟ್ಟಾರೆ ಹಳ್ಳಿಗಳಲ್ಲಿ ಎಲ್ಲ ದುಡ್ಡೆಲ್ಲ ಕಿತ್ಕೊಂಡ್ ಕಳ್ಸ್ಯಾರೆ.
ಹಾಂ ಹಾಂ
ಹ್ಞೂ ಹಾಂ, ಇದಕ್ಕ 65.
ಇದಕ್ಕೇನು ಹೇಳಿದ್ರ? ಹಾಂ, 65,000.
ಹಾಂ,
ನಾನು ಒಂದು ಜೊತೆ ಸಾಕ್ಬೇಕು ಅಂತೀನಿ, ಹಿಂಗಾದ್ರೆ ನಾವು ಹೆಂಗೆ ತಗೊಳೋದು?
ನೀನು ಒಂದು ದಿನಲೂ ಸಾಕಲ್ಲ ಹೋಗಿ ನೀನು.
ಹಾಂ,
ಇಲ್ಲ, ನಿನ್ನ ಜೀವಮಾನದಾಗೆ ಒಂದಿನ ಆಚೆ ಕಟ್ಟಿ ಈಚೆ ಕಟ್ಟೋಕ್ಕಾಗಲ್ಲ, ಆಗಲ್ಲ.
ಆಗಲ್ಲ ಅಂತೀರಾ? ಹ್ಞೂ, ಈ ಇವಕ್ಕೇನು ಹೇಳಿದ್ರ?
ಇವಕ್ಕ 2.20 ಹೇಳ್ತಾ ಇದ್ದೀವಿ.
ಹಾಂ, 2.20.
ಹಾಂ,
ಅಲ್ಲೋ
ಇಲ್ಲ, ಅಲ್ಲಿ ಮಾಡಿಲ್ಲ.
ಅಲ್ಲೂ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. 2.20 ಲಕ್ಷ, 2,20,000.
ಹ್ಞೂ ಹಾಂ, ಕಡ್ಸು.
ಅವಕ್ಕೇನು ಹೇಳಿದ್ರ? ಕಟ್ಸಾಯಿವು
ಹಾಂ,
ಹ್ಞೂ, ಕಡ್ಸು.
ಅಲ್ಲೋ
ಅವು ಎರಡೆರಡಲ್ಲು.
ಎರಡೆರಡಲ್ಲ.
ಎರಡಲ್ಲ ಐತೆ.
ಹ್ಞೂ,
ಹಾಂ ಹಾಂ, ಆ ಕಡೆ ಕರಿಗೆ ಏನು ಹೇಳಿದ್ರ?
ಅವು 1.30 ಹೇಳ್ತೀನಿ.
ಕರಿಗೆ?
ಸರಿಗ ಅದು 35 ಹೇಳ್ತಾ ಇದ್ದೀವಿ.
ಹಾಂ, 35,000ನಾ?
ಹ್ಞೂ,
ಹಾಂ ಹಾಂ, ಯಾವ ಊರಿಂದ ಬಂದಿದ್ದೀರಾ?
ಕುಪ್ಪೂರು.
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 ಹಾಂ,
ಯಾವ ತಾಲೂಕು?
ತುಮಕೂರು.
ತುಮಕೂರು ತಾಲೂಕು.
ತುಮಕೂರು ತಾಲೂಕು ಕುಪ್ಪೂರು, ಬೆಳಗುಂಬದ ಹತ್ರನಾ?
ಹಾಂ, ಅಲ್ಲ ಅಲ್ಲ,
ಹಾಂ
ಅವರು ಸಿರಗಟ್.
ಹೌಸಿಂಗ್ ಬೋರ್ಡು.
ಹಾಂ, ಹೌಸಿಂಗ್ ಬೋರ್ಡ್ ಅಲ್ಲಿ ಆ ಕಡೆ.
ಹಾಂ,
ಹಾಂ ಹಾಂ, ನಿನ್ನೆ ಬಂದ್ರಾ?
ಇಲ್ಲ, ಬೆಳಗಿನ ಜಾವ ಇವತ್ತು.
ಇವತ್ತು ಬಂದ್ರಿ. ಹಾಂ ಹಾಂ,
ಹಾಂ,
ಏ ಓರ್ ಬಿದ್ದಾವೆ ಎಲ್ಲಿ ನೋಡೋಣ ಹೆಂಗ್ ಬಿದ್ದಾವೆ.
ಯಾವ್ಯಾವ ಜಾತ್ರೆ ಮಾಡಿದ್ರಾ?
ಇದೊಂದೇ ಜಾತ್ರೆ ಸ್ವಾಮಿ.
ಇದೇ ಜಾತ್ರೆ ಸಹ ಇದಾವೆ.
ಇದೊಂದೇ?
ಹ್ಞೂ,
ಹ್ಞೂ.
ಹಾಂ ಹಾಂ,
ಇದೊಂದೇ. ಹಾಂ,
ಸರಿ ಸರಿ.
ಕರೆಕ್ಟಾಗಿ ಬಿದ್ದವ್ರಾ?
ಹಾಂ, ಯಾರು ಇಲ್ವಲ್ಲಪ್ಪ ಇಲ್ಲಿ? ನಿಮ್ಮ ಯಜಮಾನ್ರು ಅಲ್ವಾ? ನಿಮ್ಮವೇನಣ್ಣ? ಕರಿಗೆ ಏನು ಹೇಳಿದ್ರಾ?
ಇವಕ್ಕ
ಹಾಂ, ಅದಕ್ಕೆ
ಅದು 38 ಹೇಳ್ತೀವಿ
38,000. ಇವಕ್ಕೇನು ಹೇಳಿದ್ರ?
ಅಣ್ಣ. ಇವಕ್ಕೆ 1.50 ಹೇಳ್ತೀವಿ.
1,50,000ನಾ?
ಹ್ಞೂ ಅಣ್ಣ.
ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಿ ಮಾಡಿಲ್ಲ ಅಣ್ಣ.
ಎಲ್ಲ ಎಷ್ಟು ಜೊತೆ ಹಾಕಿದ್ರಾ?
ಮೂರು ಜೊತೆ ಅವೇ ಅವೆಲ್ಲ ನಮ್ಮೂರವ್ರದ್ದೇ.
ಇದು ಓರಿ ನಿಮ್ದಾ? ಇದು ನಿಮ್ಮೂರ. ಏನು ಹೇಳ್ತಾವ್ರೆ?
ಮುನ್ರಾಜು ಅಂತ ಹೇಳಿ.
ಮುನ್ರಾಜು. ನಿಮ್ದು ಯಾವೂರು?
ನಮ್ಮದು ದಾಸರಪಾಳ್ಯ, ದೊಡ್ಡಬಳ್ಳಾಪುರ ತಾಲೂಕು.
ದಾಸರಪಳ್ಳಿಯಲ್ಲಿ ದೊಡ್ಡಬಳ್ಳಾಪುರದಿಂದ ಬಂದಿದ್ರಾ?
ಹಾಂ ಹ್ಞೂ ಸರ್, ನಿನ್ನೆ ಬಂದು
ನಿನ್ನೆ ಬಂದ್ರಾ? ಹಾಂ ಹಾಂ, ಯಾವ ಜಾತ್ರೆ ಮಾಡಿದ್ರಾ?
ನಾವು ಕ್ಯಾಮನಹಳ್ಳಿ ಹೋಗಿದ್ವಿ.
ಹಾಂ,
ಹಾಂ, ಸಿದ್ಧಗಂಗೆಗೆ
ಕ್ಯಾಮನಹಳ್ಳಿ ಇದು ಎರಡೇ. ಹಾಂ ಹಾಂ,
ಏನು ಹೇಳಿದ್ದೀರ ನಾವು?
1.50 ಹೇಳಿದ್ವಿ ಅಣ್ಣ.
ನಮ್ಮದು ಕರುನಾಡ ಕ್ರಿಯೇಷನ್.
ಏಕ ಬನ್ನಿ ಸರ್, ಎಲ್ಲ ನಮ್ಮವೇ,
ಹಾಂ ಹಾಂ, ಇವೆಲ್ಲ ನಿಮ್ಮವೇನಾ?
ಎಲ್ಲ ನಮ್ಮ ಸ್ನೇಹಿತರವೇ, ನಾವೆಲ್ಲ ಒಂದೇ ತಾವು ಹಾಕೋದು.
ಹಾಂ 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 ಹಾಂ,
ಇಲ್ಲೆಲ್ಲ ಬೀದವ್ರು ಯಾರು ಎಷ್ಟಾದ್ರಪ್ಪ ಮಾಡಿ.
ಯಜಮಾನ ನಿಮ್ದ ಕರುಗಳು ಏನು ಹೇಳಿದ್ರ?
ಹಾಂ, ಹ್ಞೂ ಸ್ವಾಮಿ. ಅವ ಲಕ್ಷ ಹತ್ತು ಹೇಳ್ತೀನಿ.
ಲಕ್ಷ?
10.
1,10,000.
ಹಾಂ
ಇದೇ ಇಷ್ಟೊಂದು ದುಬಾರಿ ಹೇಳ್ತಿರಲ್ಲ.
ಹಾಂ, ಒಡವೆ ಒಡವೆ ನೋಡಿ.
ಹಾಂ, ನಾವು ರೈತರುಗಳು ಹೆಂಗೆ ತಗೊಳೋದು?
ಹಾಂ ಹಾಂ, ನಾವು ಕೊಟ್ಟು ಬಂದಿದ್ದೀವಿ ಗುರು.
ಹಾಂ, ನೀವು ಕೊಟ್ಟು ಬಂದಿದ್ದೀರಾ?
ಹಾಂ,
ಹಾಂ ಹಾಂ, ಇದಕ್ಕೇನು ಹೇಳಿದ್ರ?
ಇದಕ್ಕ 65 ಹೇಳ್ತೀನಿ.
ಹಾಂ, 65,000.
ಹಾಂ,
ಹಾಂ ಹಾಂ, ಕರುಗಳಿಗೆ ಇವಕ್ಕೇನು ಹೇಳಿದ್ರ?
ಅವಕ್ಕೆ 75.
75,000.
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ಅವು 85.
85,000. ಇದಕ್ಕೆ ಒಂಟಿ ನಿಮ್ದಾ?
ಅವು ಜೊತೆ ನೋಡಿ.
ಜೊತೆನಾ ಇವು? ಹಾಂ, ಇವಕ್ಕೇನು ಹೇಳಿದ್ರ?
1.10.
1.10. ಆ ಕಡೆ ನಿಮ್ದಾ? ಆ ಕಡೆವು ಬೇರೆರವ?
ಅವು ಬೇರೆ.
ಇವು ಮಾತ್ರ ನಿಮ್ಮದು. ಯಾವೂರಿಂದ ಬಂದಿದ್ದೀರಾ? ಯಾವೂರು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದಿಂದ ಬಂದಿದ್ದೀರಾ? ಹಾಂ ಹಾಂ, ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದು.
ಹಾಂ ಹಾಂ. ಏನು ವ್ಯಾಪಾರ ಹೇಳಿದ್ರಾ?
ನಾವು 1.80 ಹೇಳ್ತಾ ಇದ್ದೀವಿ ರೀ.
1,80,000ವ?
ಹಾಂ, ಅಲ್ಲೂ ನಾಲ್ಕು ನಾಲ್ಕು ಹಲ್ಲು.
ಅಲ್ಲೋ ನಾಲ್ಕಲ್ಲಾಗ್ಯವ.
ಹಾಂ, ನಮ್ಮದು ಕುಂಕುಮನಹಳ್ಳಿ.
ಯಾವೂರಿಂದ ಬಂದಿದ್ದೀರಾ? ಕುಂಕುಮನಹಳ್ಳಿ, ತುಮಕೂರು ತಾಲೂಕು.
ಹಾಂ, ತುಮಕೂರು.
ಹಾಂ ಹಾಂ. ಇವಕ್ಕೇನು ಹೇಳಿದ್ರ?
ಅವು ನಮ್ಮವಲ್ಲ.
ನಿಮ್ಮವಲ್ವಾ? ಇದುವರೆ ನಿಮ್ದಾ?
ಹಾಂ, ಓರಿ ನಮ್ಮದು ಎರಡು.
ಇದು ಹಾಂ, ಇವೆರಡಾ?
ಹಾಂ
ಇವೆರಡು ಜೊತೆನಾ?
ಹಾಂ, ಎರಡು ಜೊತೆ.
ಅದು ಒಂಟಿ.
ಹಾಂ,
ಹಾಂ ಹಾಂ. ಅದಕ್ಕೇನು ಹೇಳಿದ್ರ?
ಅದು
ಅದು 55 ಹೇಳ್ತೀವಿ ಸ್ವಾಮಿ.
55,000. ಇವಕ್ಕೆ
1.80 ಹೇಳ್ತಾ ಇದ್ದೀವಿ.
1.80. ಹಾಂ ಹಾಂ.
ಯಾವ ಯೂಟ್ಯೂಬರ್ ಅನ್ಸಮ?
ಅಣ್ಣ ಯಾರಮ್ಮಣ್ಣ
ಅಲ್ಲಿ ನೋಡಿ ವ್ಯಾಪಾರ ಮಾಡ್ತಾವ್ರೆ ಕೆಲವು.
ವ್ಯಾಪಾರ ಮಾಡ್ತಾವ್ರ? ಇವ್ಯಾರವು? ಅಣ್ಣ ನಿಮ್ಮವ? ನಿಮ್ಮವಲ್ವಾ? ನಿಮ್ಮವ?
ಹಾಂ,
ಏನು ವ್ಯಾಪಾರ ಹೇಳ್ತಿದ್ದೀರ?
3.5 ಹೇಳ್ತೀವಿ.
3.5 ಲಕ್ಷನಾ? ಅಲ್ಲೋ ಎರಡಲ್ಲ ಆಯ್ತು.
ಎರಡಲ್ಲು.
ಯಾವೂರಿಂದ ಬಂದಿದ್ದೀರಾ?
ನಮ್ಮದು ಕೆಂಗೇರಿ, ದೇವಗೆರೆ.
ಕೆಂಗೇರಿ. ಕೆಂಗೇರಿ ಹತ್ರ ದೇವಗೆರೆ.
ದೇವಗೆರೆ.
ಹಾಂ ಹಾಂ. ನಿಮ್ಮ ಹೆಸರು?
ಪವನ್ ಅಂತ.
ಪವನ್. ಯಾವ ಜಾತ್ರೆ ಮಾಡಿದ್ರಾ?
ನಾವು ಕೆಂಗಲ್ ಮಾಡ್ತೀವಿ, ಸಿದ್ಧಗಂಗೆ, ಮಾಗಡಿ.
ಹಾಂ ಹಾಂ ಹಾಂ. ಇವು ನಿಮ್ಮವ?
ಇದೊಂದು ಒಂಟಿ ನಮ್ಮದು ಕರು.
ಒಂಟಿ. ಇದಕ್ಕೇನು ಹೇಳಿದಿರಾ?
1.60 ಹೇಳ್ತೀವಿ.
ಲಕ್ಷದ 1,60,000.
60,000.
ಅದೇನು ಅಷ್ಟೊಂದು
ಅದು ಕ್ವಾಲಿಟಿ ಹೆಂಗಿದೆ ಕರು.
ತಳಿನ ಬೀಜದವ್ರಿನ?
ಬೀಜಕ್ಕಾದ್ರೂ ಮಾಡ್ಕೊಬೋದು, ಕೂಟಕ್ಕಾದ್ರೂ ಮಾಡ್ಕೊಬೋದು.
ಹಾಂ ಹಾಂ. ಏನು ಮನೇಲಿ ಸಾಕಿದ್ದ?
ಹಾಂ, ಮನೇಲಿ ಸಾಕು.
ಹಾಂ ಹಾಂ. ಅವು ಆರಂಭ ಮಾಡವ?
ಹಾಂ, ಗಾಡಿ ಎಲ್ಲ ಹೊಡಿತವೆ.
ಗಾಡಿನ ಹೊಡೆದವೆ. ಅಣ್ಣ, ನಿಮ್ಮ ಅಣ್ಣ ಅವರಿ ಏನು ಹೇಳಿದ್ರು ಅವಕ್ಕೆ?
160.
1 ಲಕ್ಷ. ಹಸುಗಳ? ಓ, ಕಟ್ಸ ಚೆನ್ನಾಗವೆ ಹಂಗಾರೆ. 1 ಲಕ್ಷನಾ? ಏ, ಇವು ಅವರಿಗಳಿಗೆ ಏನು ಹೇಳಿದ್ರ?
2.5 ಹೇಳ್ತೀವಿ.
2.5 ಲಕ್ಷನಾ? ಅಲ್ಲೋ?
ಎರಡಲ್ಲು.
ಹಾಯ್, 2.5 ಲಕ್ಷ. ಅಲ್ಲೋ? ಎರಡಲ್ಲ ಆಯ್ತಾ? ಯಾವೂರು?
Baralur. Baralur.
Baralur.
Baralur SSIT college.
ಓ, ಇಲ್ಲಿ ಮರಳೂರು, ತುಮಕೂರು ಹತ್ರ. ಹಾಂ, ಇವಕ್ಕೇನು ಹೇಳಿದ್ರ?
ಒಂದು
ಒಂಟಿನ ಜೊತೆನಾ?
ಜೊತೆ ಜೊತೆ.
ಜೊತೆ ಒಂದು 1.40 ಜೊತೆ.
1.40.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಈ ಕಡೆ ಬಾ.
ಅವು 6.5 ಲಕ್ಷ ಹೇಳ್ತೀವಿ.
6.5 ಲಕ್ಷ, ಇನ್ನೂ ಅಲ್ಲಾಗಿಲ್ಲ.
ಎರಡಲ್ಲು.
ಎರಡಲ್ಲ ಆಯ್ತಾ? ತುಮಕೂರು ತಾಲೂಕು ಮರಳೂರು.
ಹೌದು ಸರ್.
ನಿಮ್ಮ ಹೆಸರು?
ಮಂಜಣ್ಣ ಅಂತ.
ಮಂಜಣ್ಣರು.
ಹಾಂ.
ಫೋನ್ ನಂಬರ್ ಆಯ್ತಾ?
97 42 12 43 29.
ಹಾಂ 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 ಹಾಂ. ಯಾವ ಜಾತ್ರೆ ಮಾಡಿದ್ರಾ?
ನಾವು ಜಾತ್ರೆ ಅಂದರೆ ನಾವು ಈಗೆ ಇದೇ ಜಾತ್ರೆ ಸರ್.
ಹಾಂ, ಇದೊಂದೇ ಮೊದಲು?
ನಾವು ಇದೊಂದೇ ಅಣ್ಣ, ಬೇರೆ ಕಡೆ ಎಲ್ಲೂ ಹೋಗಲ್ಲ.
ಹಾಂ ಹಾಂ. ಎಲ್ಲೂ ಹೋಗಲ್ಲ.
ಹ್ಞೂ.
ಏನೇ ಕೈ ತಿಂಡಿ ಕೊಟ್ಟಿದ್ರಾ?
ನಾವು ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಹಿಂಡಿ, ಇದು ಹುಳ್ಳಿ ಹಾಲು.
ಹಾಂ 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 ಹಾಂ
ರಾಗಿ ಹುಲ್ಲು, ನೆಲ್ಲುಲ್ಲು.
ಹಾಂ ಹಾಂ.